ಮಾಡೋದು ನಾನು.
ಖಂಡಿತ.
ಏ ಯಾವುದೋ ಹಾಕೊಂಡು ಏನೋ ಮಾಡೋಕ್ಕೆ ನನಗೆ ಇಷ್ಟ ಆಗಲ್ಲ. ದೊಡ್ಡವರ ಪಾತ್ರನ ಅದನ್ನು ಉಳಿಸಬೇಕಾದದ್ದು ನಾವು ಈಗ.
ಹೌದು ಹೌದು.
ಕೆಟ್ಟ ಕೆಟ್ಟದಾಗಿ ಸುಮ್ಮನೆ ಏನೋ ಐತೆ ಅಂತ ಮಾಡಿಬಿಟ್ರೆ ಆ ಪಾತ್ರಕ್ಕೆ ನಾವು ನ್ಯಾಯ ಕೊಟ್ಟಂಗೆ ಆಗಲ್ಲ ಅಲ್ವಾ?
ಅಪ್ಪಾಜಿ, ಈಗ ನಿಮ್ಮನ್ನ ಈಗ ನೀವು ಇಷ್ಟೊಂದೆಲ್ಲ ಕಾರ್ಯಕ್ರಮ ತುಂಬಾ ಬ್ಯುಸಿ ಇರ್ತಾರಲ್ಲ, ಎಷ್ಟೋ ಜನಕ್ಕೆ ತಮ್ಮನ್ನ ಕರೆಸ್ಬೇಕಂತ ತುಂಬಾ ದೊಡ್ಡ ಮಹದಾಸೆ ಇದೆ.
ಹಾಂ, ಹ್ಞೂ, ಹೌದು,
ನಿಮ್ಮನ್ನ ಕರೆಸಿ ಕೆಲವರಿಗೆ ದಾರಿ ಗೊತ್ತು, ಇನ್ನು ಕೆಲವರಿಗೆ ತಮ್ಮನ್ನ ಸಂಪರ್ಕಿಸೋದಕ್ಕೆ ದಾರಿ ಗೊತ್ತಿಲ್ಲ. ನಿಮ್ಮನ್ನು ಸಂಪರ್ಕಿಸ್ಬೇಕಂದ್ರೆ ಏನ್ ಮಾಡ್ಬೇಕು? ಯಾ ಯಾವುದೇ ಇದಕ್ಕಾದ್ರೂ ಕಾರ್ಯಕ್ರಮಕ್ಕೆ ಹೋಗ್ತೀರಿ?
ಕೊಡ್ತೀನಿ. ಅಯ್ಯೋ, ಮತ್ತೆ ಆ ರಾಜ್ಕುಮಾರ್ ಅವ್ರ ಪಾತ್ರ ಎಷ್ಟು ದಿನ ನನಗೆ ಆಯಸ್ ಭಗವಂತ ಕೊಟ್ಟಿದ್ದಾನೋ ಅಲ್ಲಿವರೆಗೂ ರಾಜ್ಕುಮಾರ್ ಪಾತ್ರನೇ ಮಾಡ್ತೀನಿ. ಆಮೇಲೆ ನನ್ನ ಮಗನಿಗೂ ಅಷ್ಟೇ. ಈಗ ನಾನು ಮಿಮಿಕ್ರಿ ಕೂಡ ಮಾಡೋನು, ಬೇರೆ ಬೇರೆಯವರು ನನ್ನ ತಂಡದಲ್ಲಿ ಬೆಳೆಸ್ಕೊಂಡಿದ್ದೀನಿ. ಎಲ್ಲ ಚಿತ್ರರಂಗದ ಜೂನಿಯರ್ಗಳು. ಮೊನ್ನೊಬ್ಬ ಯಾರೋ ಅಂದ, ಅಣ್ಣವರು ನಟ ಸಾರ್ವಭೌಮರು, ನೀವು ನಮಗೆ ಜೂನಿಯರ್ಗೆ ಸಾರ್ವಭೌಮರು ಅಂದರು. ಏ ಬಿಡಯ್ಯ, ಅವೆಲ್ಲ ಏನಿಲ್ಲ, ಏ ಊಟ ಆಗ್ತವೆ ನಾವೆಲ್ಲ, ಅದು ಬಿಟ್ಬಿಡು, ಚೆನ್ನಾಗಿ ಪಾತ್ರ ಮಾಡೋದು ಕಲಿ ಅಂದೆ ನಾನು. ಈ ಹೊಗಳಿಕೆ ಒಳ್ಳೇದಲ್ಲ. ರಾಜ್ಕುಮಾರ್ ಅವ್ರಿಗೆ ಎಂತೆಂಥ ಹೊಗಳಿಕೆ ಕೇಳಿ ಇಲ್ಲಿ ಕೇಳಿ ಇಲ್ಲಿ ಬಿಟ್ಬಿಡ್ತಾರೆ ಅವ್ರು. ಅತ್ತೆ ಮತ್ತೆ ಎಷ್ಟು ಮಲಗಬೇಕು, ಎಷ್ಟು ತಿನ್ನಬೇಕು, ಎಷ್ಟು ಆರೋಗ್ಯಕ್ಕೆ ಏನು ಬೇಕು, ಅದೇ ಆ ಕಡೆ ಗಮನ. ಮತ್ತು ಸಂಗೀತ, ಸಾಹಿತ್ಯ, ಶುದ್ಧವಾಗಿ ಮಾತಾಡೋದು, ಹಾಡೋದು, ಇದನ್ನು ಸ್ವಲ್ಪ ಕನ್ ಈಗ ನೋಡಿ, ಕನ್ನಡ ಐವತ್ತು ವರ್ಷ ಅಂತ ಹೇಳ್ತಿ, ಹಾಂ, ಐವತ್ತು ವರ್ಷ ಆದಮೇಲೆ ಆದರೂ ನಾವು ಸುಧಾರಣೆ ಆಗಬೇಕಲ್ಲ ಮಾತಾಡೋದಲ್ಲಿ. ಹಾಂ, ಎಷ್ಟು ಜನ ಕಡೆ ಕೇಳ್ತಾರೆ ಹೋದಲ್ಲಿ ಅಪ್ಪಾಜಿ ಅಪ್ಪಾಜಿ ಥರ ತಂದೆ ಇರಬೇಕು ಅಂತಾರೆ, ಅಪ್ಪಾಜಿ ಥರ ಮಗು ಇರಬೇಕು ಅಂತಾರೆ, ಅಪ್ಪಾಜಿ ಥರ ಗಂಡ ಇರಬೇಕು ಅಂತಾರೆ, ಅಪ್ಪಾಜಿ ಥರ ಹೆಣ್ಮಕ್ಕಳ ಕುಟುಂಬ ಇದೆಯಲ್ಲ, ಆ ಕುಟುಂಬ ಹಾಗೆ ಇರಬೇಕು. ರಾಜ್ಕುಮಾರಿ ಯಾಕೆ ರಾಜ್ಕು ಹೆಣ್ಮ ರಾಜ್ಕುಮಾರ್ ಥರ ಗಂಡು ಮಕ್ಳು ಅಷ್ಟೇ ಇರ್ಬೇಕಾ, ಹೆಣ್ಮಕ್ಳು ಇರಬಾರ್ದಾ ಅಂತ ಕೇಳ್ತಾರೆ ನನ್ನ.
ಓಹೋ.
ಹೆಣ್ಮಕ್ಳು ರಾಜ್ಕುಮಾರ್ ಥರ ಮೂಗುದ್ದ ಲಕ್ಷಣವಾಗಿರಬೇಕು, ವರದಕ್ಷಿಣೆ ಕೇಳಬಾರ್ದು. ನಮ್ಮ ಕುಟುಂಬದಲ್ಲಿ ಅದೇ ಆಗಿರೋದು. ನಾವು ಹದಿಮೂರು ಜನ ಮಕ್ಕಳಿದ್ರು ಎಲ್ಲ ರಾಜ್ಕುಮಾರ್ ಥರ ಇದ್ದೀವಿ, ಯಾರು ವರದಕ್ಷಿಣೆನೇ ಕೇಳಿಲ್ಲ ಮ ಅಕ್ಕಂದ್ರ ಮದುವೆ. ಒಳ್ಳೆ ಹೆಣ್ಣು ಸಿಕ್ಕ ಸಹ ಒಳ್ಳೆ ಲಕ್ಷಣವಾಗಿ, ಅದೆಲ್ಲ ನಮ್ಮ ಘಟನೆ ಆಯಿತು.
ಹ್ಮ್.
ತಿರ್ಗಾ ಅಕ್ಕನ ಮಕ್ಕಳನ್ನೇ ತಗೊಂಡು ಯಾವ ಅಂಗವೈಕಲ್ಯ ಇಲ್ಲ, ನನ್ನ ಮಗ ಪುನೀತ್ ಥರ ಇದೆ ನೋಡಿ.
ಹೌದು,
ಅದು ಏನೋ ಸೌಭಾಗ್ಯ ನಮಗೆ ಅದು ಸಾಂಸಾರಿಕವಾಗಿ.
ಸ್ವಲ್ಪ ಖಂಡಿತ ಸೌಭಾಗ್ಯ, ಎಲ್ಲದಕ್ಕೂ ಸಾಮ್ಯತೆ ಇದೆ ನಿಮ್ಗೆ.
ಹ್ಞೂ, ಆಮೇಲೆ ಬಡತನ ಬಡತನ ಅಂತ ಹೇಳ್ತಾರೆ. ಬಡತನ ಯಾವ್ದು ಗೊತ್ತಾ? ಅಂಗಾಂಗಗಳ ಬಡತನ ಇರಬಾರ್ದು.
ಹ್ಮ್.
ನೋಡೋ ದೃಷ್ಟಿ ಇದೆಯಲ್ಲ ಜನರು, ದೊಡ್ಡ ಸಾಹುಕಾರನ ಮಗ ಇರ್ತಾನೆ ಅವನು, ಏ ಅವೇ ಕಿವಿ ಹೆಂಗಿರುತ್ತೆ ಹಿಂಗೆ ಏನೋ ಒಂದು ಅಂಗಾಂಗಗಳಲ್ಲಿ ಸೊಟ್ಟ ಡೊಂಕ ಅವನು ಅವನು ಅವನ ಮಗ ಅಂತ ಅಂತಾರೆ ಹೊರತು, ಈಗ ನಾನು ಯಾವ ರಾಜ್ಕುಮಾರ್ ಅದಾನಲ್ಲಪ್ಪ, ದುಡ್ಡು ಕೊಟ್ಟು ನೋಡ್ತಾರಲ್ಲ ನಮ್ಮನ್ನು ನೋಡಿ.
ಏನೋ ಒಂದು ವೈಫಲ್ಯ ಇರುತ್ತೆ. ಹ್ಮ್ ಹ್ಮ್ ಹ್ಮ್.
ಈ ಅಂಗಾಂಗಗಳ ಬಗ್ಗೆ ಸರಿಯಾದ ಜಾಗದಲ್ಲಿ ಸರಿಯಾದ ಎಲ್ಲವೂ ಇದ್ದಾಗ ಯಾವುದು ಬಡತನ ನನಗನ್ಸಿದ್ದು.
ಹೌದು.
ಸಂಪಾದನೆ ಮಾಡ್ಕೋಬೇಕು, ದುಡ್ಕೋಬೇಕು, ತಿನ್ಬೇಕಪ್ಪ.
ಹ್ಮ್ ಹ್ಮ್
ಅದು ಬಿಟ್ಟು ಭಗವಂತ ಕೊಡಲಿ ನಾವು ಸಾಹುಕಾರ ಆಗ್ಬೇಕು ಅಂತ ಅದು ಇಟ್ಕೋಬಾರ್ದು.
ಹ್ಮ್ ಹ್ಮ್
ಅದು ಯಾರು ಭಾಳ ಜನರಲ್ಲಿ ಅದೊಂದು ತಪ್ಪು ದಾರಿ ಅದು.
ಹ್ಮ್
ಈಗ ಸರಿಯಾಗಿ ನಾವು ಇದ್ದ ಮೇಲೆ ಸರಿಯಾದ ಒಂದು ಉದ್ಯೋಗ ಮಾಡ್ಕೊಂಡ್ರೆ ಆಯ್ತಪ್ಪ.
ಹ್ಮ್
ಕೋಟಿಗಟ್ಟಲೆ ಇದ್ದವನೇ ದೊಡ್ಡ ಮನುಷ್ಯ, ಅವನೇ ಸಾಹುಕಾರ, ಅವನಿಗೆ ಇನ್ನೇನೋ ದುರ್ಗತಿ ಬರುತ್ತೆ. ಈ ಎಷ್ಟೋ ನಿಮ್ಮ ಮೀಡಿಯಾದಲ್ಲೇ ನೋಡ್ತೀವಿ ನಾವು, ಆ ಲಕ್ಷ್ಮೀ ದೇವಿ ನಮ್ಮವ್ವ ತಾಯಿ ಲಕ್ಷ್ಮವ್ವ, ಏನದು ಅಷ್ಟೊಂದು ಕೋಟಿಗಟ್ಟಲೆ ಹಣ, ಅಲ್ಲಿ ಯಾಕವೋ ಹೋಗಿದ್ದೆ ನೀನು? ಆ ಅದನ್ನೆಲ್ಲ ಮೀಡಿಯಾದವ್ರು ತೋರಿಸ್ತಾರೆ. ಎಷ್ಟು ಜನ ಅಯ್ಯ ಲಕ್ಷ್ಮೀ ಕಾಯ್ತಾ, ಆ ದ ದಯ ಮಾಡಿ ಸೇಲಕುಮಿ ತಡ ಮಾಡದೆ ಹೋಗ್ತೀಯ ಅಲ್ಲಿ? ಹೋಗೋದೇ ಇಲ್ಲ. ಬರೀ ಅಂಥವ್ರ ಹತ್ರ ಹೋಗಿ ಅಮ್ಮ ತಾಯಿ ಇನ್ಮೇಲೆ ನೋಡಿ. ಆವಾಗ ಕೊರೋನಾ ಕಾಲ, ಈಗ ಬಿರ ಏನು ಬರಗಾಲ, ಮುಂದೆ ಯಾವ ಕಾಲ ಗೊತ್ತಿಲ್ಲ.
ಬರಗಾಲ.
ಸಿರಿಕಾಲ ಬಂದುಬಿಡಲಿ, ಸಂತೋಷವಾಗಿರಲಿ, ಐವತ್ತು ವರ್ಷದ ಆಚರಣೆ ಸಂಭ್ರಮವಾಗಿರಲಿ. ನೀವು ಅಷ್ಟೇ. ಪಾಪ ನನಗೆ ಈ ಗುರುಪುಟ್ಟರಾಜರ ಆಶ್ರಮ ಇದು, ಇದು ಇಲ್ಲೇ ಮನೆ ನಂದು.
ಹೌದು.
ಮನೆಯಲ್ಲಿ ಬೇಡ, ಈ ಗುರುಗಳ ಮಠದಲ್ಲೇ ಮಾಡದ ನಮ್ಮ ಸಂದರ್ಶನ ತಗೊಂಡ್ರಿ. ಗುರು ಪುಟ್ಟರಾಜರು, ಡಾಕ್ಟರ್ ರಾಜ್, ಜೂನಿಯರ್ ರಾಜ್, ನನ್ನ ಮಗ ಪುನೀತ್ ರಾಜ್, ಎಲ್ಲ ರಾಜರಿದ್ದೀವಿ ಇಲ್ಲಿ. ಅದಕ್ಕೆ ರಾಜ ಅಂತ ಹೆಸರಿದ್ದ ಮೇಲೆ ಬಡತನ ಅನ್ನೋ ಮಾತೇ ಇಲ್ಲ, ರಾಜರೇ.
ಖಂಡಿತ. ಹ್ಮ್ ಹ್ಮ್
ಅದರಿಂದ ಮತ್ತು ಹಾಗೆ ಬಡತನ ಬರದೇ ಹೋದರೆ ಮನುಷ್ಯತ್ವ ಇರಲ್ಲ.
ಹ್ಮ್ ಹ್ಮ್
ಅದನ್ನು ಎಚ್ಚರಿಸೋದಕ್ಕೆ ಬರೋದು ಈ ಕಷ್ಟಗಳೆಲ್ಲ.
ಜವಾಬ್ದಾರಿ ಬೀಳುತ್ತೆ.
ಜವಾಬ್ದಾರಿ ಬರಬೇಕು, ಅದೆಲ್ಲರಿಗೂ ಬರಲಿ.
ಹ್ಮ್
ಕನ್ನಡ ಎಲ್ಲರೂ ಸರಳವಾಗಿ ಅವ್ರು ಹೆಂಗೆ ಮಾತಾಡ್ತಾರೆ ಹಂಗೆ ಮಾತಾಡಿದ್ರೆ ಸಾಕು.
ಹ್ಮ್
ಅದು ಹಿಂಗೆ ಮಾತಾಡ್ಬೇಕು, ಅದಕ್ಕೆ ಅದಕ್ಕೇನಿಲ್ಲ. ಹಳೆ ಹಳೆ ಕನ್ನಡ ಐತಿ ನಮ್ಮದೆಲ್ಲ, ಅದೇನು ಜವ.
ಒಟ್ಟಾರೆ.